ನಮ್ಮ ಚಾನೆಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ನೀವು ನಮ್ಮ ಚಾನೆಲ್ಗೆ ಇದೇ ಮೊದಲ ಬಾರಿಗೆ ಭೇಟಿ ನೀಡುತ್ತಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯ ಮುನ್ನೋಟ. ಸಂಚಿಕೆ ಶುರುವಿನಲ್ಲಿ ಕಿಶನ್ಗೋಸ್ಕರ ಭಾಗ್ಯ ಒಂದು ಬಾಡಿಗೆ ಮನೆ ನೋಡುತ್ತಾಳೆ. ಅದಕ್ಕೆ ಅಡ್ವಾನ್ಸ್ ನಾನೇ ಕೊಡ್ತೀನಿ ಅಂತ ಕಿಶನ್ ಜೊತೆಗೆ ಮಾತಾಡುತ್ತಿರುವುದನ್ನ ಆದಿ ಕೇಳಿಸಿಕೊಂಡು ತುಂಬಾನೇ ಶಾಕ್ ಆಗುತ್ತಾನೆ. ನಂತರ ನೋಡು ಮದ್ಮಗ, ನೀನು ಹೀಗೆ ಇರಬಾರದು, ಖುಷಿ ಖುಷಿಯಾಗಿ ಇರಬೇಕು ಬಾ ಅಂತ ಹೇಳ್ಬಿಟ್ಟು ಕಿಶನ್ನನ್ನು ಕರೆದುಕೊಂಡು ಹೊರಟು ಹೋದಾಗ ಈ ಕಡೆ ಭಾಗ್ಯಳನ್ನ ಅರ್ಥ ಮಾಡಿಕೊಳ್ಳೋಕೆ ಆಗದೆ ಆದಿ ತುಂಬಾನೇ ಒದ್ದಾಡುತ್ತಾ ಇರುತ್ತಾನೆ. ಆದಿ ಗೊಂದಲದಲ್ಲಿ ಇಷ್ಟೆಲ್ಲ ಆದರೂ ಸ್ಟಾರ್ಟಿಂಗ್ನಲ್ಲಿ ಭಾಗ್ಯ ಮತ್ತೆ ಯಾಕೆ ಆ ರೀತಿ ನಡೆದುಕೊಂಡಳು? ಹೋಟೆಲ್ನಲ್ಲಿ ತಿಂಡಿಯೆಲ್ಲಾ ತಿಂದು ದುಡ್ಡು ಕೊಡದೆ ಹೋದರಂತೆ. ಆ ವ್ಯಕ್ತಿ ಹತ್ರ ಬಲವಂತವಾಗಿ ಅತ್ತೆ ಸೊಸೆ ಸೇರಿಕೊಂಡು ದುಡ್ಡು ವಸೂಲಿ ಮಾಡುತ್ತಿದ್ದರು. ಇನ್ನು ನಮ್ಮ ಕಾರಿಗೆ ಅವರೇ ಡಿಕ್ಕಿ ಹೊಡೆದು ನಮ್ಮ ಹತ್ರ ದುಡ್ಡು ವಸೂಲಿ ಮಾಡೋಕೆ ಪ್ರಯತ್ನಿಸುತ್ತಿದ್ದರು. ಇದನ್ನೆಲ್ಲ ನೋಡುತ್ತಿದ್ದರೆ ಇವಾಗ ಅವರು ಆಡುತ್ತಿರುವುದಕ್ಕೂ ಆಗ ಅವರು ನಡೆದುಕೊಂಡಿದ್ದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ ಅನಿಸುತ್ತಿದೆ. ಈ ಎರಡು ಕ್ಯಾರೆಕ್ಟರ್ಗಳಲ್ಲಿ ಅವರದು ಯಾವ ಕ್ಯಾರೆಕ್ಟರ್ ಅಯ್ಯೋ ಅಂತ ಇನ್ನೂ ಚೆನ್ನಾಗಿ ಕೂಲಂಕಷವಾಗಿ ಯೋಚನೆ ಮಾಡುತ್ತಾ ಇರುತ್ತಾನೆ ಆದಿ. ಕಿಶನ್ನ ಮನಸ್ಸು ಮತ್ತು ಕಾಮತ್ರ ಸಲಹೆ. ಈ ಕಡೆ ಸಂಗೀತ ತುಂಬಾ ಜೋರಾಗಿ ನಡೀತಾ ಇರುತ್ತೆ. ಕಿಶನ್ ತುಂಬಾ ಬೇಸರದಿಂದ ಕಾಮತ್ ಪಕ್ಕ ಕೂತಿದ್ದಾಗ, ಯಾಕೆ ಕಿಶನ್, ಏನಾಯ್ತು? ಯಾಕೋ ಇದು ನಿಂದೇ ಸಂಗೀತ ನಂದಲ್ಲಪ್ಪ ಅಂತ ಕಾಮತ್ ಅವರು ತಮಾಷೆ ಮಾಡಿದಾಗ, ಅಪ್ಪ ಏನಪ್ಪ ನೀವು ಅಂತ ಕಿಶನ್ ಹೇಳುತ್ತಾನೆ. ಮತ್ತೇನೇನೋ ಮುಖಾನೆ ಗಂಟು ಹಾಕಿಕೊಂಡಿದ್ದೀಯಾ, ಖುಷಿಯಾಗಿ ಇರೋ, ನಿನಗೆ ನೀನೇ ಪ್ರೀತಿಸುವ ಹುಡುಗಿ ಕಾಣೋದಿಲ್ಲವಾಗ ಸಂಗೀತ ನಾಳೆ ಅದುವೇ ಆಮೇಲೆ ಹಾ ಅಂತಾಳೆ ಕಾಮತ್ ಹೇಳುತ್ತಿರುವಾಗ, ಹೋಗಿ ಡ್ಯಾನ್ಸ್ ನೀವು ಅಂತ ಕಿಶನ್ ಹೇಳುತ್ತಾನೆ. ಯಾಕೋ ಏನಾಯ್ತು ಅಂತ ಕಾಮತ್ ಅವರು ಕೇಳಿದಾಗ, ಅದೋ ಭಾಗ್ಯ ಅವರು ನಮಗೋಸ್ಕರ ಬಾಡಿಗೆ ಮನೆಯನ್ನ ನೋಡಿದ್ದಾರೆ. ಅವರೇ ಕಷ್ಟಪಟ್ಟು ಮನೆಯನ್ನ ಹುಡುಕಿ ನಂತರ ಅದಕ್ಕೆ ಅವರೇ ಅಡ್ವಾನ್ಸ್ ಕೂಡ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡುತ್ತಿದ್ದರೆ ಅವರ ತಂಗಿನ ನಾನು ಮದುವೆಯಾಗೋದಕ್ಕೆ ತುಂಬಾನೇ ಪುಣ್ಯ ಮಾಡಿಸಿದ್ದೀನಿ ಅಂತ ಅನಿಸುತ್ತಿದೆ. ಆದರೆ ಭಾಗ್ಯ ಅಕ್ಕನ ಒಳ್ಳೆಯತನ ಅತ್ತೆಗೆ ಮತ್ತೆ ಆದಿ ಬ್ರೋಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತಾನೇ ನನಗೆ ಗೊತ್ತಾಗ್ತಿಲ್ಲ ಅಂತ ಕಿಶನ್ ಹೇಳಿದಾಗ, ಕಿಶನ್ ಮಾತು ಕೇಳಿಸಿಕೊಂಡು ಕಾಮತ್, ಅರ್ಥ ಆಗುತ್ತೆ ಕಣೋ, ಸಮಯ ಅನ್ನೋದು ಹಾಗೇನೆ, ಯಾರನ್ನ ಯಾವಾಗ ಹೇಗೆ ಬದಲಾಯಿಸುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಇವಾಗ ಭಾಗ್ಯ ಅಂದ್ರೆ ಅವರು ತಪ್ಪು ತಿಳ್ಕೊಂಡಿದ್ದಾರೆ. ಒಂದು ಟೈಮ್ ಅಲ್ಲಿ ಭಾಗ್ಯನ ಬಗ್ಗೆ ಪೂರ್ತಿಯಾಗಿ ಅವರಿಗೆ ಅರ್ಥ ಆಗುತ್ತೆ, ಅರ್ಥ ಮಾಡಿಕೊಂಡು ಪಶ್ಚಾತ್ತಾಪನೂ ಅನುಭವಿಸುತ್ತಾರೆ, ನೋಡುತ್ತಾ ಇರಿ ಅಂತ ಕಿಶನ್ ಮುಂದೆ ಕಾಮತ್ ಹೇಳಿದಾಗ, ಏನಪ್ಪಾ ನನಗೆ ಒಂದು ಅರ್ಥ ಆಗ್ತಿಲ್ಲ ಅಂತ ಕಿಶನ್ ಹೇಳುತ್ತಾನೆ. ಮೀನಾಕ್ಷಿ ಮತ್ತು ಕನಿಕಾಳ ಪಿತೂರಿ. ಈ ಕಡೆ ಅತ್ತೆ ಮೀನಾಕ್ಷಿ, ಏನು ಅತ್ತೆ ಇದು, ಒಳ್ಳೆಯ ಆ ಕೊಂಪೆಯಿಂದ ಜನಗಳನ್ನೆಲ್ಲ ಕರೆದುಕೊಂಡು ಬಂದು ಸಂಗೀತ ಮಾಡೋದರ ತರ ಇದೆ ನೋಡಿ. ನಮ್ಮ ರೆಪ್ಯುಟೇಷನ್ನ ಆ ಪೂಜೆ ಹೇಗೆ ಕಾಲದಡಿ ಹಾಕೊಂಡು ತುಳಿತಾ ಇದ್ದಾಳೆ. ಅವಳಿಗೆ ಸಾವಿರ ಸಲ ಹೇಳಿದ್ದೀನಿ ಕಾಮತ್ ಮನೆ ಸ್ವಚ್ಛ ಆಗೋಲ್ಲ, ಅದರ ತರ ಬೇರೆ ಮಾಡು ಅಂತ. ಆದರೆ ಅವಳು ಆ ಗಲ್ಲಿ ಬುದ್ಧಿನ ಎಳೆದು ಬಿಡ್ತಾಳೆ. ನನಗಂತೂ ಇದನ್ನೆಲ್ಲ ನೋಡುತ್ತಿದ್ದರೆ ಯಾಕಾದ್ರೂ ಇಲ್ಲಿ ಬಂದಿದ್ದೇನೆ ಅನಿಸುತ್ತಿದೆ ಅಂತ ಹೇಳಿದಾಗ ಅದನ್ನು ಕೇಳಿಸಿಕೊಂಡು ಕನಿಕಾ, ನನಗೂ ಹಾಗೆ ಮೈಯೆಲ್ಲ ಉರಿತಾ ಇದೆ ಅತ್ತೆ, ಆದರೆ ಏನು ಮಾಡೋದು, ಅಣ್ಣನ ಮುಂದೆ ಎಲ್ಲಾನನ್ನೂ ಸಹಿಸಿಕೊಳ್ಳಲೇಬೇಕು. ಅಣ್ಣನಿಗೆ ನಾನು ಮಾತು ಕೊಟ್ಟಿದ್ದೀನಿ, ನಾನೇ ಮುಂದೆ ನಿಂತು ಈ ಮದುವೆಯನ್ನ ನಡೆಸುತ್ತೀನಿ ಅಂತ. ಈಗ ನಾನು ಇಲ್ಲಿಂದ ಎದ್ದೋದ್ರೆ ಅವನಿಗೆ ಅನುಮಾನ ಬರುತ್ತೆ. ಉಪಾಯವಾಗಿ ನಾವು ಈ ಮದುವೆಯನ್ನ ನಿಲ್ಲಿಸಬೇಕು ಅಂತ ಹೇಳುತ್ತಾಳೆ.
ಇನ್ನು ನೀವು ಆ ಭ್ರಮೆಯಲ್ಲೇ ಇದ್ದೀರಾ ಅತ್ತೆ? ನನಗೆ ಯಾಕೋ ಈ ಮದುವೆ ನಿಲ್ಲುತ್ತೆ ಅಂತ ನಂಬಿಕೆ ಬರ್ತಾ ಇಲ್ಲ. ಯಾಕಂದ್ರೆ ಅಪ್ಪ ಮತ್ತೆ ಆ ಕಿಶನ್ ಎಲ್ಲರೂ ಆ ಭಾಗ್ಯನ ಕಣ್ಣೀರಿಗೆ, ಮೊಸಳೆ ಕಣ್ಣೀರಿಗೆ ಬಿದ್ದು ಹೋಗಿದ್ದಾರೆ. ನಮ್ಮ ಮಾತು ಕೇಳೋರು ಯಾರೂ ಇಲ್ಲ ಬಿಡಿ. ನೀವೇನೋ ದೊಡ್ಡದಾಗಿ ಇದನ್ನೆಲ್ಲ ನೀವೇ ಮಾಡಿದ್ರೆ ಆ ಭಾಗ್ಯನನ್ನ ನೋಡಿಕೊಂಡು ನೋಡಿಕೊಂಡು ಈ ಮದುವೆ ನಿಲ್ಲಿಸುತ್ತೀರಿ ಅನ್ಕೊಂಡ್ರಿ. ಆದರೆ ಇಲ್ಲಿ ನೋಡಿದರೆ ಅವಳು ಫುಲ್ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾಳೆ. ಈ ತರ ಮದುವೆಯನ್ನ ಅವಳು ಜೀವಮಾನದಲ್ಲೇ ನೋಡಿರೋದಿಲ್ಲ. ಹಾಗಿರುವಾಗ ಇಷ್ಟು ಅದ್ದೂರಿಯಾಗಿ ಮದುವೆ ಆಗುತ್ತಿರುವಾಗ ಅವಳು ಯಾಕೆ ಈ ಮದುವೆಯನ್ನ ನಿಲ್ಲಿಸುತ್ತಾಳೆ? ಅವಳು ಮದುವೆಯನ್ನ ನಿಲ್ಲಿಸಲ್ಲ, ಏನೂ ಮಾಡಲ್ಲ ಅತ್ತೆ. ಇದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಿಂದನೇ ಆ ಪೂಜೆಯನ್ನು ನಮ್ಮ ಮನೆಗೆ ಕಳಿಸಿಕೊಡ್ತಾಳೆ, ನೋಡುತ್ತಾ ಇರಿ ಅಂತ ಕನಿಕಾ ಹೇಳಿದಾಗ ಅದನ್ನು ಕೇಳಿಸಿಕೊಂಡು ಮೀನಾಕ್ಷಿ, ಇರು ಪೂಜೆ ಇರು ಕನಿಕಾ, ಯಾಕೆ ಇಷ್ಟೊಂದು ಅಪ್ಸೆಟ್ ಆಗ್ತಾ ಇದೀಯಾ? ಇನ್ನೂ ಮುಗಿದಿಲ್ಲ, ಇನ್ನೂ ನಿಮಗೆ ಒಂದು ದಿನ ಇದೆ. ಒಂದು ದಿನದಲ್ಲಿ ಏನೂ ಬೇಕಾದರೂ ಆಗಬಹುದು. ಇವಾಗ ಶಾಸ್ತ್ರಗಳೆಲ್ಲ ನಮ್ಮ ಪ್ರಕಾರನೇ ನಡೆಯುತ್ತೆ. ಆ ಭಾಗ್ಯ ಮೂಲೆಗೆ ಗುಂಪಾಗುತ್ತಾಳೆ. ಒಂದೇ ಶಾಸ್ತ್ರವನ್ನು ಅವರ ಪ್ರಕಾರ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಆಗ ಆ ಭಾಗ್ಯನಿಗೆ ನೋವು ಹಾಗೆ ಆಗುತ್ತೆ. ಈಗಲೇ ಹೀಗೆ ಮಾಡೋರು ಇನ್ನು ನಮ್ಮ ಪೂಜೆ ಆ ಮನೆಗೆ ಹೋದ್ಮೇಲೆ ಇನ್ನು ಹೇಗೆ ಅವಳ ಜೊತೆಗೆ ಬೇರೆ ಮಾಡೋದು ಮಾಡಬಹುದು ಅಂತ ಅವಳಿಗೆ ಭಯ ಆಗ್ಬಿಟ್ಟು ಈ ಮದುವೆ ಬೇಡ ಅಂತ ಅವಳೇ ತಪ್ಪಿಸುತ್ತಾಳೆ. ನೋಡುತ್ತಾ ಇರಿ, ನಾನು ಹಾಗೆ ಮಾಡೇ ಮಾಡುತ್ತೀನಿ. ನಾವು ಅವರನ್ನಾಗಲಿ ಅವರ ಮನೆಯವರನ್ನಾಗಲಿ ಯಾವ ಶಾಸ್ತ್ರಕ್ಕೂ ಮುಂದೆ ಬಿಟ್ಟುಕೊಳ್ಳೋದಿಲ್ಲ. ತಮಗೆ ಹೇಗೆ ಬೇಕು ಹಾಗೆ ಮಾಡಬೇಕು ಅಂತ ಮೀನಾಕ್ಷಿ ಹೇಳಿದವರನ್ನು ಕೇಳಿಸಿಕೊಂಡು ಕನಿಕಾ, ನನಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ ಅತ್ತೆ. ಒಂದು ಸಾರಿ ಆ ಪೂಜೆ ಏನಾದರೂ ಮನೆಗೆ ಬಂದರೆ ನಾವು ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲಾನೂ ವೇಸ್ಟ್ ಆಗಿಬಿಡುತ್ತೆ. ಆವತ್ತು ನಾವು ಹೇಗೆ ನೋವು ಅನುಭವಿಸಿದ್ವೋ ಅದೇ ತರ ಮತ್ತೆ ನಾವು ನೋವು ಅನುಭವಿಸುವ ಪರಿಸ್ಥಿತಿ ಬರುತ್ತೆ. ಈ ಸಾರಿ ಏನಾದರೂ ಅದೇ ರೀತಿ ಆದ್ರೆ ನನ್ನ ಕೈಯಿಂದ ಮಾತ್ರ ತಡೆದುಕೊಳ್ಳೋ ಶಕ್ತಿ ಇಲ್ಲ ಅತ್ತೆ ಅಂತ ಹೇಳಿದಾಗ ಆ ರೀತಿ ಆಗೋದಕ್ಕೆ ಈ ಮೀನಾಕ್ಷಿ ಇರೋ ತನಕ ಸಾಧ್ಯನೇ ಇಲ್ಲ. ಒಂದು ಸಾರಿ ನಾನು ಯಾಮಾರಿ ಇರಬಹುದು, ಆದರೆ ಪದೇ ಪದೇ ಯಾಮಾರಿಯೋದಕ್ಕೆ ನಾನೇನು ದಡ್ಡಿಯಲ್ಲ. ಇನ್ನೆಲ್ಲರ ಜವಾಬ್ದಾರಿಯನ್ನ ಅತ್ತೆ ನನ್ನ ಕೈಮೇಲೆ ಇಟ್ಟು ಹೋಗಿದ್ದಾರೆ. ಅದನ್ನ ಪೂರ್ತಿಯಾಗಿ ನಾನು ನೆರವೇರಿಸೇ ನೆರವೇರಿಸುತ್ತೇನೆ. ಆ ಪೂಜೆಯಿಂದ ನಿನಗಾಗಲಿ ನಮ್ಮ ಮನೆಯವರಿಗಾಗಲಿ ಯಾವುದೇ ಅಪಾಯ ಬರದಿರೋ ತರ ನಾನು ನೋಡಿಕೊಳ್ಳುತ್ತೇನೆ ಅಂತ ಮೀನಾಕ್ಷಿ ಮಾತಾಡುತ್ತಾ ಇರುತ್ತಾಳೆ. ಕಾಮತ್ರ ತಮಾಷೆ. ಈ ಕಡೆ ಕಾಮತ್ ಅದನ್ನು ನೋಡಿಕೊಂಡು, ಏನು ಆವಾಗ್ಲಿಂದ ಇಬ್ಬರೂ ಗುಸಿ ಗುಸಿ ಪಿಸುಪಿಸು ಅಂತ ಮಾತಾಡುತ್ತಿದ್ದೀರಲ್ಲ, ಯಾವಾಗಲೂ ಅತ್ತೆ ಸೊಸೆ ಒಟ್ಟಿಗೆ ಇರುತ್ತೀರಾ, ಹೋಗಿ ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಆದರೂ ಮಾಡಬಾರದಾ ಅಂತ ಹೇಳಿದಾಗ, ಅಣ್ಣ ಅದೆಲ್ಲ ನಮಗೆ ಯಾಕಣ್ಣ, ಇವಾಗಿನ ಮಕ್ಕಳು ಅದೆಲ್ಲ ಮಾಡ್ತಾರಲ್ಲ, ನಮಗೆ ಅದೆಲ್ಲ ಬರೋದಿಲ್ಲ ಅಂತ ಹೇಳಿದಾಗ, ಕನಿಕಾ ನೀನಾದರೂ ಹೋಗಮ್ಮ ಅಂತ ಕಾಮತ್ ಹೇಳಿದಾಗ, ನನಗೆ ಡಾಂಬ್ರಾಸು ಮಾಡೋಕೆ ಬರೋದಿಲ್ಲ ಅಂತ ಕನಿಕಾ ಮುಖ ಉದುರಿಸಿಕೊಂಡೇ ಹೇಳುತ್ತಾಳೆ. ಆಗ ಹೋಗಲಿ ಬಿಡು ಅಂತ ಕಾಮತ್ ಅವರು ಹೇಳುತ್ತಾರೆ. ಆದಿಗಿನ ಹೊಸ ಆಲೋಚನೆ. ಈ ಕಡೆ ಆದಿ ಮತ್ತೆ ಯೋಚನೆ ಮಾಡುತ್ತಾ ಅಲ್ಲೇ ಬಂದು ಕೂತುಕೊಂಡು ಭಾಗ್ಯಳನ್ನ ಗಮನಿಸುತ್ತಾ ಇರುತ್ತಾನೆ. ಭಾಗ್ಯ ತುಂಬಾ ಖುಷಿ ಖುಷಿಯಿಂದ ಎಲ್ಲರ ಜೊತೆಯೂ ಪ್ರೀತಿಯಿಂದ ಮಾತಾಡಿಕೊಂಡು ಇರುತ್ತಾಳೆ. ಮತ್ತೆ ಆದಿಗೆ ನಮ್ಮ ಅಪ್ಪನಿಗೆ ಒಂದು ಕೆಮ್ಮು ಬಂತು ಅಂತ ಭಾಗ್ಯ ಎಷ್ಟೆಲ್ಲ ಕೇರ್ ತಗೊಂಡಳು. ಕಿಶನ್ ಜೊತೆಯೂ ಎಷ್ಟು ಪ್ರೀತಿಯಿಂದ ನಡೆದುಕೊಳ್ಳುತ್ತಾಳೆ. ಕಿಶನ್ಗೆ ಆಸ್ತಿ ಇಲ್ಲ ಅಂತ ಅವರ ಮನಸ್ಸಲ್ಲಿ ಒಂದು ಸ್ವಲ್ಪ ಟೆನ್ಷನ್ ಕೂಡ ಕಾಣಿಸುತ್ತಿಲ್ಲ. ಒಬ್ಬ ವ್ಯಕ್ತಿ ಇಷ್ಟೆಲ್ಲ ನಾಟಕ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಾಧ್ಯನೇ ಇಲ್ಲ ಅಂದ್ರೆ ಭಾಗ್ಯ ಆಸ್ತಿ ದುಡ್ಡಿಗೆ ಆಸೆ ಪಡೋಳಲ್ಲ, ಹಾಗಾದ್ರೆ ಅಂತ ಯೋಚನೆ ಮಾಡೋಕೆ ಶುರು ಮಾಡುತ್ತಾನೆ. ನಂತರ ಸಡನ್ನಾಗಿ ಆವಾಗಲೇ ಕನಿಕಾ ಅತ್ತುಕೊಂಡು ನನ್ನನ್ನೇ ಮನೆಯಿಂದ ಹೊರಗಡೆ ಹಾಕ್ತಾಳೆ ಅಂತ ಹೇಳಿದ್ದನ್ನ ನೆನೆಸಿಕೊಂಡು, ನೋ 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 ಆದಿ, ಇಷ್ಟು ಬೇಗ ಕನ್ಕ್ಲೂಷನ್ಗೆ ಬರಬಾರದು. ಅವರು ಅಷ್ಟು ಒಳ್ಳೆಯವರಾಗಿದ್ದರೆ ಕನಿಕಾ ಜೊತೆಗೆ ಯಾಕೆ ಆ ರೀತಿ ಬಿಹೇವ್ ಮಾಡುತ್ತಿದ್ದರು? ಕನಿಕಾ ನನ್ನ ತಂಗಿ ಅಂತ ಗೊತ್ತಿದ್ದರೂ ಅವಳನ್ನೇ ಮದುವೆ ಮಾಡಿಸಿ ಮನೆಯಿಂದ ಹೊರಗಡೆ ದಬ್ಬುತ್ತೀನಿ ಅಂತ ಮಾತು ಅವರ ಬಾಯಲ್ಲಿ ಯಾಕೆ ಬಂತು?
ಅವರು ಒಳ್ಳೆಯವರಾಗೋದಕ್ಕೋಸ್ಕರನೇ ಈ ರೀತಿಯೆಲ್ಲ ನಾಟಕ ಆಡುತ್ತಿದ್ದಾರೆ ಅನಿಸುತ್ತೆ ಅಂತ ಆದಿ ಮತ್ತೆ ಮೈಂಡನ್ನ ಚೇಂಜ್ ಮಾಡಿಕೊಳ್ಳುತ್ತಾನೆ. ತಾಂಡವನ ಪಾರುಪತ್ಯ ಈ ಕಡೆ ತಾಂಡವ ಹುಂ ಅಂತ ಜೋರಾಗಿ ಕೂಗುತ್ತಾ ಇರುತ್ತಾನೆ. ಆಗ ಸಡನ್ನಾಗಿ ಕುಸುಮ ಡೋರ್ ಓಪನ್ ಮಾಡಿಕೊಂಡು ಹಾಗೆ ಕೈಯಲ್ಲಿ ಊಟದ ತಟ್ಟೆ ಇಟ್ಟುಕೊಂಡು ಒಳಗಡೆ ಬರುತ್ತಾಳೆ. ಆಗ ಮತ್ತೆ ಆದಿ ಅಮ್ಮನನ್ನ ನೋಡಿಕೊಂಡು ಹುಂ ಹುಂ ಅಂತ ಹೇಳಿದಾಗ, ನೋಡು ಇವಾಗ ಬಾಯಿ ಬಿಚ್ಚುತ್ತೀನಿ, ನಿನ್ನ ಹೆತ್ತಿದ ತಪ್ಪಿಗೆ ನೀನು ಈ ರೀತಿ ಹಸಿದುಕೊಂಡು ಬಿದ್ದಿರೋದು ನನಗೆ ಇಷ್ಟ ಆಗಲ್ಲ, ತುಂಬಾನೇ ಮುಚ್ಚಿಕೊಂಡು ಊಟ ಮಾಡಿಕೊಳ್ಳದೆ ಬಿದ್ದಿರಬೇಕು, ಮದುವೆ ಮುಗಿಯೋ ತನಕ ನಿಮಗೆ ಇಲ್ಲಿಂದ ಬಿಡುಗಡೆ ಇಲ್ಲ ಅಂತ ಕುಸುಮ ಅವರು ಹೇಳುತ್ತಾರೆ. ಅದನ್ನು ಕೇಳಿಸಿಕೊಂಡು ಹುಂ ಹುಂ ಅಂತ ತಲೆ ಅಲ್ಲಾಡಿಸುತ್ತಾನೆ. ನಂತರ ತಟ್ಟೆಯನ್ನ ಅಲ್ಲೇ ಕೆಳಗಡೆ ಇಟ್ಟುಬಿಟ್ಟು ಕುಸುಮ ಬಾಯಿ ಬಿಚ್ಚಿದ ತಕ್ಷಣ, ಅಮ್ಮ ಏನು ಮಾಡೋಕೆ ಹೊರಟಿದ್ದೀಯಮ್ಮ ನೀನು, ನನ್ನ ಮಗ ಹೆತ್ತ ಮಗ ಅಂತ ಗೊತ್ತಿದ್ದರೂ ಒಳ್ಳೆ ಪ್ರಾಣಿ ಕಟ್ಟಾಗೋ ತರ ಕಟ್ಟಾಗಿದೆ ಅಮ್ಮ, ಮೈಕೆಲ್ಲ ತುಂಬಾ ನೋಯ್ತಾ ಇದೆ, ಬಿಡಿಸಮ್ಮ ನನ್ನ ಅಂತ ಹೇಳಿದಾಗ, ನಿಮಗೆ ಮೈಕೆಲ್ಲ ನೋಯುತ್ತೆ, ಆದರೆ ನಿನ್ನನ್ನ ಬಿಟ್ಟರೆ ಮನೆಯವರ ಮನಸ್ಸುಗಳೆಲ್ಲ ನೋಯುತ್ತೆ, ಅದಕ್ಕೆ ಒಂದೆರಡು ದಿನ ನೋವು ಆದರೂ ಪರವಾಗಿಲ್ಲ ಸಹಿಸಿಕೋ, ಹೀಗೆ ನೋವಿನ ಬೆಲೆ ಏನು ಅಂತ ಅರ್ಥ ಆಗಬೇಕು, ಬೇರೆಯವರಿಗೆ ನೋವು ಕೊಡೋದಲ್ಲ, ನೋವು ನಮ್ಮ ಜೀವನಕ್ಕೆ ಬಂತು ಹೇಗಿರುತ್ತೆ ಅಂತ ನೀನು ಅನುಭವಿಸು, ನೋಡು ಇವಾಗ ಊಟ ತಂದಿದ್ದೀನಿ ಸುಮ್ಮನೆ ಊಟ ಮಾಡು ಅಂತ ಹೇಳಿದಾಗ ಕೈಕಾಲು ಕಟ್ಟಾಗಿಬಿಟ್ಟು ಊಟ ಮಾಡುವಂತೆ ಹೇಗಮ್ಮ ಅಂತ ಅಂದುಬಿಟ್ಟು, ಅಮ್ಮ ಹೊಟ್ಟೆ ತುಂಬಾ ಹಸಿಯುತ್ತಿದೆ ಊಟ ಮಾಡ್ತೀನಿ ಕೈ ಬಿಡಿಸಮ್ಮ ಅಂತ ಹೇಳುತ್ತಾರೆ. ಹೇ ನೀನು ನನ್ನ ಮಗ ಕಣೋ, ನಿಮಗೆ ಇಷ್ಟೊಂದು ಬುದ್ಧಿ ಇರಬೇಕಾದರೆ ಇನ್ನು ನಾನು ನಿನ್ನ ಅಮ್ಮ, ನನಗೆ ಇಷ್ಟಿರಬೇಡ, ನೋಡು ನಿನ್ನನ್ನ ಹೆತ್ತಿದ ತಪ್ಪಿಗೆ ಹೋಗ್ಲಿ ಪಾಪ ಅಂತ ನಾನೇ ಎರಡು ತುತ್ತು ತಿನ್ನಿಸುತ್ತೀನಿ, ಬಾಯಿ ಆ ಮಾಡು ಅಂತ ಹೇಳಿದಾಗ, ಅಮ್ಮ ನಿಜವಾಗಲೂ ನಾನು ಎಲ್ಲೂ ಓಡಲ್ಲಮ್ಮ, ಇಲ್ಲೇ ಇರ್ತೀನಿ ಕಟ್ಟು ಬಿಡಿಸಮ್ಮ ಅಂತ ತಾಂಡವ ಹೇಳುತ್ತಾನೆ. ನೋಡು ತಗಾದ ಹಾಗೆ ಕಪಾಳಿಗೆ ಒಂದು ಬಿಟ್ಟೆ ಅಂದ್ರೆ ಹಲ್ಲೆಲ್ಲ ಉದುರುಕೊಳ್ಬೇಕು, ಸುಮ್ಮನೆ ಆ ಮಾಡು ಅಂತ ಹೇಳಿದಾಗ ಅದನ್ನು ಕೇಳಿಸಿಕೊಂಡು ಅಮ್ಮ ನೀನು ತಪ್ಪು ಮಾಡುತ್ತಿದ್ದೀಯಮ್ಮ ಅಂತ ತಾಂಡವ ಹೇಳುತ್ತಾನೆ. ಹೌದು ಕಾಣೋ, ನಿನ್ನಂತ ಪಾಪಿಗೆ ಊಟ ತಂದಿದ್ದೀನಲ್ಲ, ನಾನು ಮಾಡುತ್ತಿರುವುದು ತಪ್ಪೇ, ಆದರೆ ಏನು ಮಾಡೋದು, ಹೆತ್ತ ಹೊಟ್ಟೆ ನೋಡು ತಚ್ಚಿಕೊಂಡಿದ್ದರೆ ನನಗೆ ಶಂಕೆ ಆಗುತ್ತೆ, ಹೆತ್ತಿದ ತಪ್ಪಿಗಾದರೂ ನಿನ್ನನ್ನ ಅದರ ಸುತ್ತಿ ತಿನ್ನಿಸಲೇಬೇಕಲ್ವಾ ಅಂತ ಹೇಳಿದಾಗ, ನನಗೆ ಏನು ಬೇಡ ನಿನ್ನನ್ನ ಇಲ್ಲಿಂದ ಬಿಡಮ್ಮ, ನನಗೆ ಇಲ್ಲಿ ಕೂತುಕೊಂಡು ಕೂತುಕೊಂಡು ಮೈಕೆಲ್ಲ ನೋಯ್ತಿದೆ ಅಂತ ಹೇಳಿದಾಗ, ಇವಾಗ ಏನು ನಿಮಗೆ ಊಟ ಬೇಕೋ ಬೇಡವೋ ಅಂತ ಕುಸುಮ ಕೇಳುತ್ತಾಳೆ. ಆಗ ನನಗೆ ಊಟ ಬೇಡ ಅಂತ ತಾಂಡವ ಹೇಳುತ್ತಾನೆ. ಹಾಗಾದ್ರೆ ಇಲ್ಲೇ ಬಿದ್ದಿರು ಅಂತ ಹೇಳಿಬಿಟ್ಟು ಮತ್ತೆ ಆ ಬಟ್ಟೆ ತಗೊಂಡು ತಾಂಡವನಿಗೆ ಕಟ್ಟೋಕೆ ಹೋದಾಗ, ಹೆಲ್ಪ್ ಹೆಲ್ಪ್ ಯಾರಾದ್ರೂ ಕಾಪಾಡಿ ಹೆಲ್ಪ್ ಅಂತ ತಾಂಡವ ಜೋರಾಗಿ ಕಿರಿಚಾಕೆ ಶುರು ಮಾಡುತ್ತಾನೆ. ಆಗ ತಿಂಡು ಕೆನ್ನೆಗೆ ಮತ್ತೊಂದು ರಪ್ಪಂತ ಕುಸುಮ ಬಾರಿಸಿಬಿಟ್ಟು ಮತ್ತೆ ಆ ಬಾಯಿಗೆ ಕಟ್ಟುಬಿಟ್ಟು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅದನ್ನು ನೋಡಿಕೊಂಡು ತಾಂಡವನಿಗೆ ತುಂಬಾನೇ ಶಾಕ್ ಆಗುತ್ತೆ. ತಾಂಡವನ ಪಲಾಯನ ನಂತರ ಸಂಗೀತ ಎಲ್ಲಾ ಮುಗಿಯುತ್ತೆ. ಭಾಗ್ಯ ರೆಡಿಯಾಗಿ ಹೊರಗಡೆ ಬಂದಾಗ ಅದನ್ನು ನೋಡಿಕೊಂಡು ಕುಸುಮ, ಭಾಗ್ಯ ರೆಡಿಯಾದಿಯಮ್ಮ, ನೋಡು ಅಲ್ಲೆಲ್ಲ ಸೇರಿ ಬರ್ತಾ ಇದ್ದಾರೆ, ಅವರನ್ನ ಹೋಗಿ ನೀನೇ welcome ಮಾಡಬೇಕು, ಅವರನ್ನೆಲ್ಲ ಅಲ್ಲೆಲ್ಲ ಮಾತಾಡಿಸಿರಿ, ನಾನು ಬೇಗ ರೆಡಿಯಾಗಿ ಬರ್ತೀನಿ ಅಂತ ಹೇಳಿದಾಗ, ಸರಿ ಆಯ್ತು ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ಮುಂದೆ ಬರುತ್ತಾಳೆ. ಆಗ ಅವಳಿಗೆ ಏನೋ ಒಂದು ಗೊಂದಲ ಸುತ್ತೆ, ಹುಂ ಹುಂ ಅಂತ ಹೇಳಿದರು. ಆಗ ಭಾಗ್ಯ ಹೋಗಿ ಸ್ಟೋರ್ ರೂಮ್ ತರ ಇರುವ ಬಾಗಿಲು ಓಪನ್ ಮಾಡಿ ನೋಡಿದಾಗ ಅಲ್ಲಿ ತಾಂಡವ ಇರುತ್ತಾನೆ. ತಾಂಡವನನ್ನು ನೋಡಿದ ತಕ್ಷಣ ತಾಂಡವ ಅವರೇ, ನೀವಾ ಅಂತ ಅವನ ಹತ್ತಿರ ಹೋಗಿ ಎಡಬಡ ಕೆಲಸ ಮಾಡಿಬಿಡುತ್ತಾಳೆ. ಅವನ ಕೈಕಾಲುಗಳನ್ನೆಲ್ಲ ಬಿಚ್ಚಿಬಿಡುತ್ತಾಳೆ. ಆಗ ತಾಂಡವ ತುಂಬಾ ಕೋಪದಿಂದ ಭಾಗ್ಯಳನ್ನ ನೋಡುತ್ತಿರುವಾಗ ತಾಂಡವ ಅವರೇ, ನೀವು ಹೇಗೆ ಇಲ್ಲಿ ಬಂದ್ರಿ ಅಂತ ಭಾಗ್ಯ ಕೇಳಿದಾಗ, ನಾಟಕ ಆಡಬೇಡ ಕಣೆ, ನನಗೆ ಗೊತ್ತು ಅತ್ತೆ ಸೊಸೆ ಸೇರಿಕೊಂಡೇ ಈ ತರ ಪ್ಲಾನ್ ಮಾಡಿದ್ದು ಅಂತ.
ಆದರೆ ನೀವೇನೇ ಪ್ಲಾನ್ ಮಾಡಿದರೂ ನನ್ನನ್ನ ಇವತ್ತು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಈ ಮದುವೆ ಹೇಗೆ ಮಾಡಿಸುತ್ತೀಯಾ ಅಂತ ನಾನು ನೋಡೇ ಬಿಡ್ತೀನಿ. ಈಗಲೇ ಹೋಗಿ ಎಲ್ಲರ ಮುಂದೇನೂ ನಿಮ್ಮ ಬಂಡವಾಳ ಬಯಲು ಮಾಡುತ್ತೀನಿ ಅಂತ ಕೋಪದಿಂದ ತಾಂಡವ ಅಲ್ಲಿಂದ ಹೊರಡುತ್ತಾನೆ. ತಾಂಡವ ಅವರೇ ಅಂತ ಭಾಗ್ಯ ಕೂಗುತ್ತಾ ಇರುತ್ತಾಳೆ. ಆದರೆ ತಾಂಡವ ಅಲ್ಲಿಂದ ಆಲ್ರೆಡಿ ಹೊರಟು ಹೋಗಿರುತ್ತಾನೆ. ಅದನ್ನು ನೋಡಿಕೊಂಡು ಭಾಗ್ಯನಿಗೆ ತುಂಬಾನೇ ಭಯ ಆಗಿ ತಾಂಡವನ ಹಿಂದೆ ಗುರುಗುರು ಗುರುಗುರು ಅಂತ ಹೇಳಿ ಓಡುತ್ತಾ ಇರುತ್ತಾಳೆ. ಆದರೆ ಈಗ ಓಡಿ ಏನು ಪ್ರಯೋಜನ ಇಲ್ಲ, ತಾಂಡವ ಆಲ್ರೆಡಿ ಹೋಗಿರುತ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.